ಎಂ ಆರ್ ಮುರಳಿ ಸರ್ ಅವ್ರಿಗೆ, ಹಾಗೂ ನಮ್ಮ ಪ್ರಭಾಕರ್ ಅವರಿಗೆ, ನಮ್ಮ ಪ್ರಸಾದ್ ಅವ್ರಿಗೆ, ಹಾಗೂ ನಮ್ಮ ಜಬಿ ಅವರಿಗೆ, ನೌಶಾದ್ ಅವರಿಗೆ, ರಮೇಶ್ ಅಣ್ಣಂಗೆ, ನಮ್ಮ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಎಲ್ರಿಗೂ, ಮೋಹನ್ ಅಣ್ಣಂಗೆ, ಎಲ್ರಿಗೂ ನಮಸ್ಕರಿಸುತ್ತಾ, ನಮ್ಮ ಕಿರಿಯ ಮತ್ತು ಸಹೋದರ ಸತೀಶ್ ಮುಂದಾಳತ್ವದಲ್ಲಿ ಲಾಸ್ಟ್ ಟೈಮ್ ನನಗೇನು ಬೇಡಿಕೆ ಇಟ್ಟಿದ್ರು ನಮ್ಮ ಕಾವೇರಿ ನಾರಾಯಣಪ್ಪ ಅವರು, ಅವ್ರ ಮಕ್ಕಳು, ಅವ್ರ ಮಂಜು ಇರ್ಬೋದು, ಸುರೇಶ್ ಇರ್ಬೋದು, ಎಲ್ಲ ಒಂದು ಬೇಡಿಕೆ ಇಟ್ಟು ಈ ಒಂದು ಭಜನೆ ಮಂದಿರಿಯನ್ನ ಉದ್ಘಾಟನೆ ಮಾಡಿ, ಸಾರಿ ತಳ್ಳಿ ಹೊಸಾದ್ ಮಾಡ್ಬೇಕಂತ ಇದಕ್ಕೆ ನನ್ನ ಅಂದಾಜಿನ ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನ ಘೋಷಣೆ ಮಾಡಿ ಬರ್ತಕ್ಕಂಥ ಸಂಕ್ರಾಂತಿ ಒಳಗಡೆ ಇದನ್ನ ಉದ್ಘಾಟನೆ ಮಾಡ್ಬೇಕಂತ ಆಸೆ ಇಟ್ಟಿದ್ದೆ. ಸ್ವಲ್ಪ ಲೇಬರ್ಸ್ ಕೊರತೆಯಿಂದ ಆಗ್ಲಿಲ್ಲ. ಆದಷ್ಟು ಬೇಗ ಇದನ್ನ ಬೇಗ ಪೂರ್ಣಗೊಳಿಸಿ ಈ ಮುತ್ಯಾಲಪೇಟೆ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಅನುಕೂಲವಾಗುವಂತ ಕೆಲಸವನ್ನು ಮಾಡ್ಬೇಕಂತ ಈ ಕಮಿಟಿಲಿ ಕೇಳ್ಕಂತ, ಬಹುಶಃ ಇನ್ನ ಏನೋ ಹೇಳ್ತಾ ಇದ್ರು ನಮ್ಮ ಮುರಳಿ ಸರ್ ಏನೋ ಹೇಳ್ತಾ ಇದ್ರು, ಏನಂತಂದ್ರೆ ಶ್ರೀರಾಮನಾಮ ಹೊರಗಡೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಹಾ, ಇನ್ನೂ ಏನಾದ್ರು ಸಾಲದೆ ಇದ್ರೆ ನನ್ನ ಬಂದು ಮೀಟ್ ಮಾಡಿ. ಹಾ, ಯಾನಿಸ್ಬಿಡಿ. ಹ್ಞೂ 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 ಅಂತ ಗಬರಾರಿ ಇದು ಮಾಡಿ ಸಿದ್ದರಾಮಯ್ಯ ಶೆಟ್ಟಿ ರೂಪಾಯಿ.
ಅದೇ ಹೇಳ್ತಾರೆ, ಮೊನ್ನೆ ಬಂದಿದ್ರು, ಅದಕ್ಕೋಸ್ಕರ ಮೊನ್ನೆ ಒಂದ್ ದಿವಸ ಬಂದಿದ್ರು ಸುಜನ್.
ನನ್ನ ಪರಿಸ್ಥಿತಿ ಯಾರಿಗೂ ಬೇಡ, ಆ ತರ ಪರಿಸ್ಥಿತಿ ಒಂದು ಚೂರು ಅನುದಾನ ಇಲ್ಲ. ಅದು ಜೆ ಡಿ ಎಸ್ ಅಲ್ಲಿ ಶಾಸಕನಾಗಿದ್ದಕ್ಕೆ ಇಲ್ವೇ ಇಲ್ವಾ ಅದಲ್ವಾ? ಅವ್ರಿಗೆ ಎರಡು ಕೋಟಿ ಮೂರು ಕೋಟಿ ಕೊಟ್ಟಾಗ ಇಪ್ಪತ್ತು ಲಕ್ಷ ಕೊಡ್ತಾರೆ ನಮ್ಮ ಪರಿಸ್ಥಿತಿ. ಅದ್ರೂ ಗುದ್ದಾಡಿ ಅವ್ರ ಕಿತ್ತಾಡಿ ಎತ್ಕೊಂಡ್ಬಂದು ನೀರು ತಗೊಂಬಂದು ಆಗ್ತಾ ಇದೀವಿ. ಮತ್ತು ಮುಳಬಾಗಿಲ ಒಂದು ಚರಿತ್ರೆಯಲ್ಲಿ ಬಹುಶಃ ಇಂಥ ಸ್ವಾಭಿಮಾನ ಇರ್ತಕ್ಕಂಥ ಜನ, ಒಳ್ಳೆ ಜನ. ಯಾಕಂದ್ರೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮೂಡಲ ಬಾಗಿಲು, ಮೂಡಲ ಕಿರಣ ನಮ್ಮ ನಮ್ಮ ಊರಿಂದ ಹೋಗೋದು ನಮ್ಮ ಸೌಭಾಗ್ಯ. ಹಾಗೂ ಒಂಬತ್ತು ದೇವರುಗಳಿರ್ತಕ್ಕಂಥ ದೇವ್ರ ನಾಡು ನಮ್ಮ ಒಂಬತ್ತು ದೇವರು, ಐತಿಹಾಸಿಕ ದೇವರಿರ್ತಕ್ಕಂಥ ದೇವ್ರ ನಾಡು. ಇಂಥ ಸೌಭಾಗ್ಯದಲ್ಲಿ ನಾನು ಎಮ್ ಎಲ್ ಆಗಿರೋದು ನನ್ನ ಸೌಭಾಗ್ಯ ಅಂತ ಹೇಳ್ಬೋದು. ಆದಷ್ಟು ಬೇಗ ನಾನು ಇನ್ನು ಕಮಿಟಿ ಬಂದ ನಂತರ ಮಾತಾಡಿ ಇನ್ನೇನು ಸಾಲದೆ ಇದೆ ಖಂಡಿತವಾಗ್ಲೂ ಆದಷ್ಟು ಬೇಗ ಅದನ್ನ ಕ್ಲೋಸ್ ಮಾಡ್ಕೊಡ್ತೀನಿ. ಕ್ಲೋಸ್ ಮಾಡಿಕೊಟ್ಟು ಆದಷ್ಟು ಬೇಗ ಇದನ್ನ ಉದ್ಘಾಟನೆ ಮಾಡಿ ನಮ್ಮ ಶ್ರೀರಾಮ ಏನು ನಮಗೆ ಉದ್ಘಾಟನೆ ಮಾಡಿ ಒಳ್ಳೆಯ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ, ಈ ಸಂಕ್ರಾಂತಿಗೆ ಈಗಾಗಲೇ ನನ್ನ ಪೊಲೀಸ್ ಇಲಾಖೆಯಲ್ಲಿ ಮತ್ತೆ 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 ಯಾಕೆ ಕೇಳ್ತೆ ಜನಪ್ರತಿನಿಧಿಯಾಗಿ ಅಂತಂದ್ರೆ, ನೀವು ಬೇರೆ ಬೇರೆ ಹಬ್ಬಗಳು ಕೊಟ್ಟಂಗೆ ಪ್ರಾಮುಖ್ಯತೆ ನಮ್ಮ ಹಿಂದೂ ಹಬ್ಬಗಳು ಕೊಡ್ತಾ ಇಲ್ಲ ಅಂತ ಒಂದು ವೈಮನಸ್ಸು ನಂಗೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಇದನ್ನ ಆದಷ್ಟು ಬೇಗ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂತೀರ ಅಂತ ನನಗೆ ಅದು ಇದೇ ಇದೆ.
ಗೋಪಣ್ಣ thanks.
ಏನಂದ್ರೆ ಯಾಕಂದ್ರೆ ಅನ್ಯ ನೆನ್ನೆಲ್ಲ ಮೊನ್ನೆ ಕೂಡ ಲಾಸ್ಟ್ ಒಂದು ಫೈವ್ ಡೇಸ್ ಬ್ಯಾಕ್ ಒಂದು ರೂಲ್ಸ್ ಮಾಡ್ಕೊಟ್ರಿ, ಒಳ್ಳೆ ಇದರಿಂದ ಮಾಡ್ಕೊಟ್ರಿ. ಆದ್ರೆ ನಮ್ಮ ಸಂಕ್ರಾಂತಿ ಹಬ್ಬನ ಎಲ್ಲೋ ಒಂದ್ ಕಡೆ ನೀವು ಕಡೆಗಣಿಸ್ತಾ ಇದ್ದೀರಾ. ಯಾಕಂತಂದ್ರೆ ಅದು ನಿಮಗೆ ಅದು ಗೊತ್ತಾಗ್ಬೇಕಾಗುತ್ತೆ. ಕಡೆಗಣಿಸ್ತಾರೆ ಒಬ್ಬ ಡಿ ವೈ ಎಸ್ ಪಿ ಆದವರು ಒಂದು ತಾಲೂಕ್ ಬಂದಾದ್ಮೇಲೆ ಇರ್ಬೇಕು ಕೇಸರಿ, ಮಾತಾಡ್ಬೇಕು, ಅವಕಾಶ ಬಂದಾಗ ಮಾತಾಡ್ಬೇಕು, ಒಂದು ಪೀಸ್ ಮೀಟಿಂಗ್ ಮಾಡ್ಬೇಕು, ಒಂದು ಶಾಂತಿ ಸಭೆ ಮಾಡ್ಬೇಕು. ಯಾವ್ದಕ್ಕೂ ಕಿಚ್ಚೋದಿಲ್ಲ ಇಲ್ಲಿ. ಆ ಅಧಿಕಾರಿ ಒಬ್ರು ಬಂದವರು ಡಿ ವೈ ಎಸ್ ಪಿ, ಅದೇನಕ್ಕೆ ಬಂದವರು ಅವ್ರಿಗೆ ಅರ್ಥ ಆಗ್ಬೇಕು. ಒಬ್ಬ ಜನಪ್ರತಿನಿಧಿ ಬರ್ತಾ ಇದ್ರೆ ಕೂಡ ತಲೆಬಗ್ಸ್ಕೊಂಡು ಹೋಗ್ತಾರೆ. ಇವ್ರಿಗೆ ಅದ್ಯಾರು ಕಲ್ಸ್ಕೊಟ್ರು ಅದೇನೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಒಂದು ವಿಶ್ ಮಾಡೋದಾಗ್ಲಿ, ಒಂದು ಇದ್ ಮಾಡೋದಾಗ್ಲಿ, ಒಂದು ಔದಾರ್ಯ ಆಗ್ಲಿ ಏನೂ ಇಲ್ಲ.
ಇಲ್ಲ ಶಾಂತಿ ಸಭೆ ಕರಿಬೇಕು, ಮುಸ್ಲಿಂ ಮತ್ತು ಬಾಂಧವ್ರನ್ನ ಇಬ್ಬರನ್ನೂ ಸೇರಿಸ್ಬೇಕು ನೋಡು, ನಾವೆಲ್ಲ ಸೇರಿದ್ದೀವಿ, ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇಂಥ ಸಭೆಗಳಲ್ಲಿ ಬಂದು ಭಾಗವಹಿಸಿ ಶಾಂತಿನ ನೀವು ಯಾಕಂದ್ರೆ ನೀವು ಲಾ ಅಂಡ್ ಆರ್ಡರ್ ಕಾಪಾಡೋದು, ಲಾ ಅಂಡ್ ಆರ್ಡರ್ ಕಾಪಾಡ್ತಕ್ಕಂಥ ನೀವೇ ನೀವು ಕೈ ಕಟ್ಕೊಂಡು ಕೊಡ್ತಾರೆ, ನಾವು ಇನ್ಯಾರು ಹಿಡ್ಕೊಳ್ಬೇಕು ಜನ ಜನಪ್ರತಿನಿಧಿಗಳು. ಆದ್ರೆ ಬೇರೆ ಒಂದು ಕಮ್ಯುನಿಟಿಗೆ ಇರ್ತಕ್ಕಂಥ ಔದಾರ್ಯ ನಮ್ಮ ಹಿಂದೂಗಳಿಗೆ ಕೊಡ್ತಾ ಇಲ್ಲ ಅಂತ ಒಂದು ದೊಡ್ಡ ಎಲ್ಲ ಒಂದು ನಮಗೆ ಮನಸ್ಸು ನೋವಾಗ್ತಾ ಇದೆ. ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ಈ ಸಂಕ್ರಾಂತಿ ಹಬ್ಬ ಹಿಂಗೆಲ್ಲ ಮಾಡ್ತಾ ಇರ್ತಾರೆ, ಇನ್ನೂ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ನೆನ್ನೆಲ್ಲ ಮೀಟಿಂಗ್, ನೆನ್ನೆಲ್ಲ ಮೊನ್ನೆ ನಾನು ಮೀಟಿಂಗ್ ಕರೆದು ಮಾತಾಡಿದ್ದೆ. ಯಾಕಂದ್ರೆ ನೀವು ಕರೆದಿಲ್ಲ ನನ್ನ ಕಾರಣಕ್ಕೋಸ್ಕರ. ಆದ್ರೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಕರೆಕ್ಟಾಗಿ ಮಾಡ್ತೀರ ಅನ್ನೋ ಒಂದು ಇದಿಲ್ಲ. ಇಲ್ಲಾಂದ್ರೆ ನಾನು ಎಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಮುಳಬಾಗಿಲ ಬಗ್ಗೆ ಇನ್ನೂರು ಮಾತಾಡಬಾರ್ದು ನೆಗೆಟಿವ್ ಅನ್ಕೊಂಡಿದೀನಿ, ಎಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡುತ್ತೆ, ನೀವು ಎಲ್ಲಿ ತಟ್ಟಬೇಕಾದ್ರೆ ತಟ್ಟಬೇಕಾಗುತ್ತೆ ಅಂತ ಇದು ನನಗಿದೆ. ದಯವಿಟ್ಟು ಮುಂದಿನ ದಿವಸದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ ನಾವೆಲ್ಲ ಒಂದೇ ಸಮಾನರಂತ ಸಾರ್ಬೇಕಾದ್ರೆ ನಿಮ್ಮಲ್ಲಿ ಅದನ್ನ ದಯವಿಟ್ಟು ಲಾ ಅಂಡ್ ಆರ್ಡರ್ ಕಾಪಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆದು ಇಷ್ಟು ಅದ್ದೂರಿಯಾಗಿ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ಈ ಒಂದು ಉಸ್ತುವಾರಿಯ ಎಲ್ಲ ನನ್ನ ಸಮಿತಿಯ ಎಲ್ಲ ಸದಸ್ಯರುಗಳು ವಂದಿಸುತ್ತಾ ಎಲ್ರಿಗೂ ಮತ್ತೆ ಮತ್ತೆ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯ ತಿಳಿಸ್ತಾ ನಾನು ಹೋಗ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.